ಪ್ರೀತಿಯ ವೀಕ್ಷಕರೇ, ನಾನು ನಿಮ್ಮ ಡಾಕ್ಟರ್ ಬಸವರಾಜ ಕೆಬಿ. ಮತ್ತೊಮ್ಮೆ Dr. Jnana Deevige ಚಾನೆಲ್ಗೆ ಸ್ವಾಗತ ಸುಸ್ವಾಗತ. Ayushman Card ಅಂದ ತಕ್ಷಣ ರಾಷ್ಟ್ರವ್ಯಾಪಿ ಹಲವಾರು ಜನರು ಇದರ ಪ್ರಯೋಜನವನ್ನ ಪಡ್ಕೋಬೇಕು ಅಂತ ಕಾತರದಿಂದ್ದಾರೆ. ಬಹುತೇಕವಾಗಿ ಸುಮಾರು 1-1.5 ವರ್ಷದ ಹಿಂದೆ ಒಂದು ವಿಡಿಯೋ ಮಾಡಿದ್ದೆ, ಅದು ತುಂಬಾ ವೈರಲ್ ಆಗಿದೆ. ಲಕ್ಷಕ್ಕೂ ಹೆಚ್ಚು ಜನ ನೋಡಿದ್ದಾರೆ, ಜೊತೆಗೆ ಕಾಮೆಂಟ್ ಮಾಡಿದ್ದಾರೆ. ಬಹುತೇಕವಾಗಿ ಆ Ayushman Card ಮಾಡಿಸ್ಕೊಂಡವರ ಸಮಸ್ಯೆ ಅಂತ ಹೇಳಿದ್ರೆ, ಯಾವ ಹಾಸ್ಪಿಟಲ್ಗಳಲ್ಲಿ ಈ ಚಿಕಿತ್ಸೆ ನಮಗೆ ದೊರಕುತ್ತೆ, ಯಾವ ಯಾವ ಚಿಕಿತ್ಸೆ ದೊರಕುತ್ತೆ ಅಂತಕ್ಕಂಥದ್ದು ಹೆಚ್ಚಿನ ಜನರ ಸಮಸ್ಯೆ ಆಗಿದೆ. ಅದು ಗೊತ್ತಾಗ್ತಾ ಇಲ್ಲ. ನಾವು ಹೇಗೆ ಅದನ್ನ ಹುಡುಕಬೇಕು, ಹಾಸ್ಪಿಟಲ್ಗಳು ಯಾವ್ಯಾವು ಅಂತ ಹೇಗೆ ತಿಳ್ಕೋಬೇಕು ಅಂತಕ್ಕಂಥದ್ದೇ ಒಂದು ದೊಡ್ಡ ಸಮಸ್ಯೆ ಪಬ್ಲಿಕ್ಗೆ. ಆ ದಿಸೆಯಿಂದಾಗಿ ನಾನು ಆಗಿನಿಂದ ಈ ಆಯುಷ್ಮಾನ್ ಕಾರ್ಡ್ನ ಯಾರು ಹೊಂದಿದಾರೋ ಅವ್ರಿಗೆ ಈ ಹಾಸ್ಪಿಟಲ್ ಲಿಸ್ಟ್ ಅನ್ನ ಕೊಡ್ಬೇಕು, ಮತ್ತೆ ಹಾಸ್ಪಿಟಲ್ನ ಹೇಗೆ ಸರ್ಚ್ ಮಾಡ್ಕೊಳ್ಳೋದು, ಯಾವ ಯಾವ ಕಾಯಿಲೆಗಳಿಗೆ ಈ ಆಯುಷ್ಮಾನ್ ಅಂತಕ್ಕಂತ ಒಂದು 5 ಲಕ್ಷದ ಫೆಸಿಲಿಟಿ ಸಿಗುತ್ತೆ. ಈಗ ನಾನು ಅದಕ್ಕೆ ಸಂಬಂಧಪಟ್ಟಂತ ಒಂದು ಸೋರ್ಸ್ ಅನ್ನ ಕಲೆ ಹಾಕಿ ಅದನ್ನ ಲೈವ್ ನಿಮ್ಗೆ ಎಲ್ಲಿ ಹುಡುಕ್ಬೇಕು, ಹೇಗೆ ಹುಡುಕ್ಬೇಕು ಅಂತಕ್ಕಂತ ಒಂದು ಲೈವ್ ಅನ್ನ ನಿಮ್ಗೆ ಕೊಡ್ಲಿಕ್ಕೆ ಬರ್ತಾ ಇದ್ದೇನೆ. ಇದರಿಂದ ತುಂಬಾ ಜನಕ್ಕೆ ಉಪಯೋಗ ಆಗುತ್ತೆ ಅಂತ ಅನ್ಕೊಂಡಿದ್ದೇನೆ. ದಯಮಾಡಿ ಈ ವಿಡಿಯೋನ ಪ್ರತಿಯೊಬ್ಬರಿಗೂ, ನಿಮ್ಮ ಸಂಬಂಧಿಕರಾಗ್ಬೋದು, ಸ್ನೇಹಿತರಾಗ್ಬೋದು, ಯಾರಿಗೆಲ್ಲ ಆಗ್ಬೋದು ಶೇರ್ ಮಾಡಿ. ಜೊತೆಗೆ ಇದನ್ನ ನಿಮ್ಮ ಸೋಷಿಯಲ್ ಮೀಡಿಯಾ ಮತ್ತು ವಾಟ್ಸಪ್ಗಳಲ್ಲಿ ಶೇರ್ ಮಾಡಿ. ಯಾಕಂತ ಹೇಳಿದ್ರೆ ಈ 5 ಲಕ್ಷದವರೆಗಿನ ಈ ಒಂದು ಚಿಕಿತ್ಸೆ ಫ್ರೀ ಆಗಿ ಸಿಗ್ತಕ್ಕಂತ ಈ ಚಿಕಿತ್ಸೆ ಬಹುತೇಕ ಉಪಯೋಗ ಆಗುತ್ತೆ. ಅದರಲ್ಲೂ ಓಲ್ಡ್ ಏಜ್ನವರಿಗೆ ಬಹಳ ಉಪಯೋಗ ಆಗುತ್ತೆ. ದಯಮಾಡಿ ಇದನ್ನ ಶೇರ್ ಮಾಡಿ ಅಂತ ಕೇಳ್ಕೊಳ್ತಾ, ಹಾಸ್ಪಿಟಲ್ ಲಿಸ್ಟು ಮತ್ತೆ ಯಾವ ಯಾವ ಒಂದು ಕಾಯಿಲೆಗಳಿಗೆ ಈ ಒಂದು ಚಿಕಿತ್ಸೆ ದೊರಕುತ್ತೆ ಅಂತಕ್ಕಂಥದ್ದನ್ನ ಈ ವಿಡಿಯೋದಲ್ಲಿ ಕಂಪ್ಲೀಟ್ ಹೇಳ್ಕೊಡಕ್ ಹೋಗ್ತಾ ಇದ್ದೀನಿ. ನೀವೇನಾದ್ರು ಫಸ್ಟ್ ಟೈಮ್ ಬಂದು ಸಬ್ಸ್ಕ್ರೈಬ್ ಆಗದೆ ವಿಡಿಯೋ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೂ ನಾನ್ ಮಾಡ್ತಕ್ಕಂಥ ಎಲ್ಲ ವಿಡಿಯೋಗಳು ನಿಮಗ್ ಬಂದ್ ತಲುಪಬೇಕು ಅಂತ ಹೇಳಿದ್ರೆ ಪಕ್ಕದಲ್ಲೇ ಇರೋ ಬೆಲ್ ಬಟನ್ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ವಿಡಿಯೋನ ಸ್ಕಿಪ್ ಮಾಡ್ದೇನೆ ಕೊನೆವರೆಗೆ ನೋಡಿ, ನಾನು ಸ್ಟೆಪ್ ಬೈ ಸ್ಟೆಪ್ ಹೇಳ್ಕೊಡಕ್ ಹೋಗ್ತಾ ಇದ್ದೇನೆ.
ಪ್ರೀತಿಯ ವೀಕ್ಷಕರೇ, ಯಾವುದಾದ್ರೂ ಒಂದು ಬ್ರೌಸರ್ಗೆ ಹೋಗಿ, ನಿಮ್ಮ ಮೊಬೈಲ್ ಆರ್ ಲ್ಯಾಪ್ಟಾಪ್ ಎಲ್ಲಾದರೂ ಹೋಗಿ ಅಲ್ಲಿ ಸರ್ಚ್ ಮಾಡಿ http:/pmjay.gov.in/ ಈಗಂತ ಸರ್ಚ್ ಮಾಡಿ. ನಿಮ್ಗೆ ಏನಾದ್ರು ಸರ್ಚ್ ಮಾಡ್ಲಿಕ್ಕೆ ಆಗಿಲ್ಲ ಅಂತ ಹೇಳಿದ್ರೆ ವಿಡಿಯೋ ಕೆಳಗಡೆ ಇರ್ತಕ್ಕಂಥ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಲಿಂಕ್ ಕೊಟ್ಟಿರ್ತೀನಿ. ಅದನ್ನ ಕ್ಲಿಕ್ ಮಾಡುವ ಮೂಲಕ ನೇರವಾಗಿ ನೀವು ಈ ವೆಬ್ಸೈಟ್ಗೆ ಬರ್ಬೋದು. ಈಗ ಎಂಟರ್ ಮಾಡ್ಕೊಳ್ಳಿ. ಈ ತರದ ಒಂದು ಅಫಿಷಿಯಲ್ ವೆಬ್ಸೈಟ್ ಓಪನ್ ಆಗುತ್ತೆ. ಇದು ರಾಷ್ಟ್ರದ ಅಫಿಷಿಯಲ್ ವೆಬ್ಸೈಟ್. ಬೇರೆ ಯಾವ್ಯಾವುದೋ ವೆಬ್ಸೈಟ್ಗೆ ಹೋಗಬೇಡಿ, ನಾನು ಲಿಂಕ್ ಕೊಟ್ಟಿರ್ತೀನಿ. ಆ ಲಿಂಕ್ ಮೂಲಕನೇ ಹೋಗಿ ನೀವು ಈ ಒಂದು ಪೇಜ್ಗೆ ಬನ್ನಿ. ಇಲ್ಲಿ ಬಂದ ಮೇಲೆ ಇಲ್ಲಿ ಹಾಸ್ಪಿಟಲ್ ಅಡ್ಮಿಷನ್ಸ್ ಇದೆಲ್ಲ ಡೀಟೇಲ್ಸ್ ಕೊಟ್ಟಿರ್ತಾರೆ, ಅದೆಲ್ಲ ನಮಗೆ ಬೇಡ. ಇಲ್ಲಿ ಮೇಲ್ಗಡೆ PMJAY for 70+ years, how to use Ayushman app, HBP new inclusion request, am I eligible, ಫೈಂಡ್ ಹಾಸ್ಪಿಟಲ್ ಗ್ರೀವಿಯನ್ಸ್ ಪೋರ್ಟಲ್. ಇಲ್ಲಿ ಫೈಂಡ್ ಹಾಸ್ಪಿಟಲ್ ಇದೆಯಲ್ಲ, ಇಲ್ಲಿಗೆ ಬರಬೇಕು ನೀವು. ಇದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ಈ ತರ ಒಂದು ಪೇಜು ಓಪನ್ ಆಗುತ್ತೆ. ಇಲ್ಲಿ ಕೇಳುತ್ತೆ, "Are you an administrator of the hospital and wants to apply for registration under the following?" ಅಂತ ಕೇಳುತ್ತೆ. ಅದ್ರ ಕೆಳಗಡೆ ಒಂದು ನಾಲ್ಕು ಪಾಯಿಂಟ್ಸ್ ಇದೆ ನೋಡಿ ಇಲ್ಲಿ, PMJAY only, CGHS, other schemes no ಅಂತ. ನಮಗ್ ಬೇಕಾಗಿರೋದು PMJAY, ಪ್ರಧಾನಮಂತ್ರಿ ಜನ್ ಆರೋಗ್ಯ ಯೋಜನ್, ಇದು ಬೇಕು. ಆ ದಿಶೆಯಿಂದಾಗಿ ಏನು ಈ ಒಂದು ಸರ್ಕಲ್ ಇದೆಯೋ ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡಿದ ತಕ್ಷಣದಲ್ಲಿ ಇದು ಒಂದು ಎಕ್ಸ್ಟರ್ನಲ್ ಪೇಜ್ಗೆ ರೀಡೈರೆಕ್ಟ್ ಆಗುತ್ತೆ. ಅದು ನ್ಯೂ ಪೋರ್ಟಲ್ ಕೇಳುತ್ತೆ, ಈ ಎಕ್ಸ್ಟರ್ನಲ್ ಒಂದು ಪೋರ್ಟಲ್ಗೆ ನಾನು ಡೈರೆಕ್ಟ್ ಆಗ್ತಾ ಇದ್ದೀನಿ, ಓಕೆನಾ ಅಂತೇಳಿ. ಓಕೆ ಕೊಟ್ಕೊಳ್ಳಿ, ಏನು ವರಿ ಇಲ್ಲ, ಓಕೆ ಕೊಡಿ. ಓಕೆ ಕೊಟ್ಟ ಮೇಲೆ ಇದೇ ನ್ಯಾಷನಲ್ ಹೆಲ್ತ್ ಅಥಾರಿಟಿ ಪೇಜ್ ಇದು. ಇದರಲ್ಲಿ ನಿಮಗೆ ಈ ಒಂದು ಹೋಮು, ಡಾಕ್ಯುಮೆಂಟು, ಸರ್ವಿಸು ಮತ್ತೆ ಫೈಂಡ್ ಹಾಸ್ಪಿಟಲ್ ಇದೆಯಲ್ಲ, ಇಲ್ಲಿ ನೀವು ಹಾಸ್ಪಿಟಲ್ನ ಸರ್ಚ್ ಮಾಡಬಹುದು. ಹಾಗಾದ್ರೆ ಫೈಂಡ್ ಹಾಸ್ಪಿಟಲ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡಿದ ತಕ್ಷಣ ಈ ತರ ಒಂದು ಪೇಜ್ ಓಪನ್ ಆಗುತ್ತೆ. ಇಲ್ಲಿ ಡೀಟೇಲ್ಸ್ ನಿಮಗೆ ಸಿಗುತ್ತೆ. ಇಲ್ಲಿ ನೋಡಿ, ಎಷ್ಟು ಗೌರ್ಮೆಂಟ್ ಹಾಸ್ಪಿಟಲ್ಗಳಿದೆ, ಪ್ರೈವೇಟ್ ಹಾಸ್ಪಿಟಲ್ಗಳಿದೆ, ಮತ್ತೆ NABH accreditation ಎಷ್ಟಕ್ಕಾಗಿದೆ, ಮತ್ತೆ ಡಿ ಎಂಪ್ಯಾನಲ್ಡ್ ಎಷ್ಟಾಗಿದೆ, ಸಸ್ಪೆಂಡೆಡ್ ಎಷ್ಟಿದೆ, ಬ್ಲಾಕ್ ಲಿಸ್ಟ್ ಎಷ್ಟಿದೆ, ಈ ಎಲ್ಲ ಡೀಟೇಲ್ಸ್ ಅನ್ನ ಕೊಡ್ತಾರೆ. ಇದೇನು ನಿಮ್ಗೆ ಹೆಚ್ಚು ಬೇಕಾಗಿಲ್ಲ. ನಿಮ್ಗೆ ಹಾಸ್ಪಿಟಲ್ನ ಸರ್ಚ್ ಮಾಡೋದು ಹೇಗೆ ಅಂತಕ್ಕಂಥದ್ದನ್ನು ತೋರಿಸ್ಕೊಡ್ತೀನಿ. ಇಲ್ಲಿ ಕೆಳಗಡೆ ಬಂದ್ರೆ ನೀವು ಸರ್ಚ್ ಮಾಡಿದ ತಕ್ಷಣ ಅದರ ಡೀಟೇಲ್ಸ್ ಇಲ್ಲಿ ತೋರಿಸ್ತಾ ಹೋಗುತ್ತೆ. ಇಲ್ಲಿ ಹಾಸ್ಪಿಟಲ್ ಡೀಟೇಲ್ಸ್ ಇರುತ್ತೆ ನಿಮ್ಗೆ, ವಿತ್ ರೋಡ್ ಮ್ಯಾಪ್ ಸಿಗುತ್ತೆ ನಿಮ್ಗೆ. ಆ ಏರಿಯಾ ಮ್ಯಾಪ್ ಜೊತೆನಲ್ಲೇ ನೀವು ಹೋಗ್ಬೋದು. ಎಲ್ಲವನ್ನ ಹೇಳ್ಕೊಡ್ತೀನಿ ಬನ್ನಿ. ಈಗ ನೋಡಿ, ಸರ್ಚ್ ಮಾಡೋದಕ್ಕೆ ನೀವು ಬೈ ಪಿನ್ ಕೋಡ್ ಸರ್ಚ್ ಮಾಡ್ಬೋದು. ನಿಮ್ಗೆ ಏನಾದ್ರೂ ಆ ಏರಿಯಾದ ಪಿನ್ ಕೋಡ್ ಮೇಲೆ ಸರ್ಚ್ ಮಾಡಬೇಕು ಹಾಸ್ಪಿಟಲ್ ಅಂತ ಹೇಳಿದ್ರೆ ಪಿನ್ ಕೋಡ್ ಅನ್ನ ಹಾಕಿ ಸರ್ಚ್ ಮಾಡಬಹುದು. ಯಾಕಂದ್ರೆ ಏರಿಯಾ ಪಿನ್ ಕೋಡ್ ನಿಮ್ಗೆ ಗೊತ್ತಿರುತ್ತೆ. ಇಲ್ಲಿ ಹಾಕಿದ ತಕ್ಷಣ ಆ ಪಿನ್ ಕೋಡ್ ಅಲ್ಲಿ ಎಷ್ಟು ಹಾಸ್ಪಿಟಲ್ಸ್ ಇದೆ, ಅದು ಗವರ್ಮೆಂಟ್, ಪ್ರೈವೇಟ್, ಎಷ್ಟು ಹಾಸ್ಪಿಟಲ್ ಇದೆ ಅಂತ ತೋರಿಸುತ್ತೆ. ಇನ್ನು ಬೈ ಡಿಸ್ಟ್ರಿಕ್ಟ್ ಅನ್ನ ನೀವು ಸೆಲೆಕ್ಟ್ ಮಾಡಿಕೊಂಡು ಸ್ಟೇಟ್ ಅನ್ನ ಮೊದಲು ಸೆಲೆಕ್ಟ್ ಮಾಡಿ, ಆ ನಂತರ ಡಿಸ್ಟ್ರಿಕ್ಟ್ ಅನ್ನ ಸೆಲೆಕ್ಟ್ ಮಾಡಬೇಕಾಗುತ್ತೆ. ಅದರ ಮೂಲಕ ನೀವು ಹುಡುಕ್ಬೋದು. ಬೈ ಫೆಸಿಲಿಟಿ ನೇಮ್ ಅನ್ನ ತೆಗೆದುಕೊಂಡು ಹುಡುಕ್ಬೋದು. ಫೆಸಿಲಿಟಿ ನೇಮ್ ಅಂತ ಹೇಳಿದ್ರೆ ಯಾವ ಯಾವ ಫೆಸಿಲಿಟಿ ಅಂದ್ರೆ ಯಾವ ಕಾಯಿಲೆಗೆ ತೋರಿಸಬೇಕು ಅಂತಕ್ಕಂಥ ಒಂದು ಸರ್ಚ್. ಆ ಫೆಸಿಲಿಟಿ ಮೂಲಕ ಆ ನೇಮ್ ಅನ್ನ ಕೊಟ್ಟು ನೀವು ಸರ್ಚ್ ಮಾಡಬಹುದು. ಇನ್ನು ಅಡ್ವಾನ್ಸ್ ಸರ್ಚ್ ಅಂತಾನು ಕೂಡ ಇದೆ. ಅದು state, district, scheme, facilities, pin codes, facility names ಎಲ್ಲವನ್ನ ಕೊಟ್ಟು ಅಷ್ಟೇ ಅಕ್ಯುರೇಟ್ ಆಗಿ ನೀವು ಸರ್ಚ್ ಮಾಡ್ಕೋಬಹುದು. ಹಾಗಾದ್ರೆ ಬನ್ನಿ, ಒಂದೊಂದೊಂದೊಂದನ್ನ ನೋಡ್ತಾ ಹೋಗೋಣ ಅಂತಕ್ಕಂಥದ್ದು. ಈಗ ನಾನು ಬೈ ಪಿನ್ ಕೋಡ್ ಇಂದ ಸರ್ಚ್ ಮಾಡಿದ್ರೆ ಹೇಗ್ ಬರುತ್ತೆ ನೋಡೋಣ. ಈಗ ನಾನು ಒಂದು ಪಿನ್ ಕೋಡ್ ಅನ್ನ ಹಾಕ್ತೀನಿ. ಆ ಪಿನ್ ಕೋಡ್ ಅನ್ನ ಹಾಕಿದ ತಕ್ಷಣದಲ್ಲಿ ಸರ್ಚ್ ಅಂತ ಕೊಟ್ರೆ ಅಲ್ಲಿ ನೋಡಿ ಎಷ್ಟು ಗೌರ್ಮೆಂಟ್ ಹಾಸ್ಪಿಟಲ್ ಇದೆ.
ಎಷ್ಟು ಅಕ್ರಿಡಿಟೇಷನ್ ಇದೆ, ಇದು ಎಲ್ಲವನ್ನ ತೋರಿಸುತ್ತೆ. ಇಲ್ಲಿ ನೋಡಿ ಪಿನ್ ಕೋಡು, ಈ ಪಿನ್ ಕೋಡ್ ಅಲ್ಲಿ ಗೌರ್ಮೆಂಟ್ ಹಾಸ್ಪಿಟಲ್ ಮಾತ್ರ ಆಯುಷ್ಮಾನ್ ಕಾರ್ಡ್ಗೆ ಲಿಂಕ್ ಆಗಿದೆ, ಬೇರೆ ಯಾವುದೇ ಪ್ರೈವೇಟ್ ಇಲ್ಲ. ಗೊತ್ತಾಗ್ಬಿಡುತ್ತೆ ನಮ್ಗೆ ಪ್ರೈವೇಟ್ ಹಾಸ್ಪಿಟಲ್ ಇದೆಯಾ ಗೌರ್ಮೆಂಟ್ ಹಾಸ್ಪಿಟಲ್ ಇದೆಯಾ ಅಂತಕ್ಕಂಥದ್ದು ಗೊತ್ತಾಗ್ಬಿಡುತ್ತೆ. ನೀವು ಅಕ್ಯುರೇಟ್ ಆಗಿ ಆ ಪಿನ್ ಕೋಡ್ ಮೇಲೆ ಸರ್ಚ್ ಮಾಡ್ಬೋದು. ಈಗ ನೆಕ್ಸ್ಟ್ ನಾನು ಬೈ ಡಿಸ್ಟ್ರಿಕ್ಟ್ ಮೇಲೆ ಸರ್ಚ್ ಮಾಡ್ತೀನಿ. ಡಿಸ್ಟ್ರಿಕ್ಟ್ ಅನ್ನ ಸೆಲೆಕ್ಟ್ ಮಾಡಿದ ತಕ್ಷಣದಲ್ಲಿ ಸ್ಟೇಟ್ ಅನ್ನ ಸೆಲೆಕ್ಟ್ ಮಾಡಬೇಕಾಗುತ್ತೆ. ಮೊದಲು ಸ್ಟೇಟ್ ಅನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ, ಆ ನಂತರದಲ್ಲಿ ಡಿಸ್ಟ್ರಿಕ್ಟ್ ಅನ್ನ ಸೆಲೆಕ್ಟ್ ಮಾಡಿ ಅಂತ ಕೇಳುತ್ತೆ. ಡಿಸ್ಟ್ರಿಕ್ಟ್ ಅನ್ನ ಸೆಲೆಕ್ಟ್ ಮಾಡಿ. ಈಗ ಒಂದು ಡಿಸ್ಟ್ರಿಕ್ಟ್ ಅನ್ನ ಸೆಲೆಕ್ಟ್ ಮಾಡ್ತಾ ಇದ್ದೀನಿ. ನೋಡಿ, ಈಗ ಒಂದು ಸ್ಟೇಟ್ಮೆಂಟ್ ಬಂದಿದೆ. 243 ಗೌರ್ಮೆಂಟ್ ಹಾಸ್ಪಿಟಲ್ಗಳಿದೆ, 63 ಪ್ರೈವೇಟ್ ಇದೆ, ಅದರಲ್ಲಿ ಒಂದು ಮಾತ್ರ ಅಕ್ರಿಡಿಟೇಷನ್ ಆಗಿದೆ. ಇದು ನ್ಯಾಷನಲ್ ಅಕ್ರಿಡಿಟೇಷನ್ ಹಾಸ್ಪಿಟಲ್ಗೆ ಆಗ್ತಕ್ಕಂಥದ್ದು. ಅದು ಹಾಸ್ಪಿಟಲ್ನ ಒಂದು ಮೌಲ್ಯವನ್ನ ಹೇಳೋದಕ್ಕೆ ಅಕ್ರಿಡಿಟೇಷನ್ ಮಾಡ್ತಾರೆ. ಈಗ ನಮಗೆ ಗೊತ್ತಾಗೋಯ್ತು 243 ಗೌರ್ಮೆಂಟ್ ಹಾಸ್ಪಿಟಲ್ ಈ ಒಂದು ಆಯುಷ್ಮಾನ್ Card ಫೆಸಿಲಿಟಿನ ಕೊಡ್ತಾ ಇದ್ದಾವೆ, 63 ಪ್ರೈವೇಟ್ ಹಾಸ್ಪಿಟಲ್ಗಳು ಆಯುಷ್ಮಾನ್ ಫೆಸಿಲಿಟಿನ ಕೊಡ್ತೀವಿ ಅಂತ. ಇಲ್ಲಿ ನಿಮ್ಗೆ ಡೌಟ್ ಏನು, ನಾವು ಹೋದ್ರೆ ಕೊಟ್ಬಿಡ್ತಾರ ಅಂತ. ನೀವು ಇಲ್ಲಿ ಕೆಳಗಡೆ ಬಂದ್ಬಿಟ್ರೆ ಈ ಹಾಸ್ಪಿಟಲ್ಗೆ ಅಂತಕ್ಕಂಥ ಒಂದು ID ಇರ್ತದೆ, ಮತ್ತೆ ಆ ಹಾಸ್ಪಿಟಲ್ ನೇಮ್ ಇರ್ತದೆ, ಮತ್ತೆ ಅದು ಹಾಸ್ಪಿಟಲ್ ಅಥವಾ ಬೇರೆ ಏನಾದ್ರೂ ಅದು ಮೆಡಿಕಲ್ ಕಾಲೇಜು ಇದಾ, ಆ ತರದಲ್ಲಿ ಏನಾದ್ರು ಅದನ್ನು ಕೂಡ ತೋರಿಸುತ್ತೆ. Then address ಕೂಡ ಕೊಡ್ತಾರೆ, ಮತ್ತೆ ಫೆಸಿಲಿಟಿ ಕಾಂಟ್ಯಾಕ್ಟ್ ನಂಬರ್ ಇದ್ರೆ ಕೊಡ್ತಾರೆ, ಇಲ್ಲ ಅಂದ್ರೆ ಇರೋದಿಲ್ಲ. ಮತ್ತೆ ಎಂಪ್ಲಾಯ್ಮೆಂಟ್ ಇಯರ್ ಕೂಡ ಕೊಡ್ತಾರೆ, ಅಂದ್ರೆ ಯಾವ ಇಯರ್ ಅಲ್ಲಿ ಇದು ಆ ಚಾನೆಲ್ಗೆ ಬಂತು ಅಂತಕ್ಕಂಥದ್ದನ್ನು ಕೂಡ ಕೊಡ್ತಾರೆ. ಕೊನೆಯದಾಗಿ ನಾನು ಮೊದಲೇ ಹೇಳ್ದೆ, ಡೈರೆಕ್ಷನ್ ಕೂಡ ಕೊಟ್ಬಿಡ್ತಾರೆ. ಈಗ ನಾನು ಜಸ್ಟ್ ಡೈರೆಕ್ಷನ್ ನ ಕ್ಲಿಕ್ ಮಾಡ್ತೀನಿ ನೋಡಿ, ನಿಮ್ಗೆ ಆ ಗೂಗಲ್ ಮ್ಯಾಪ್ ಅನ್ನ ತೋರಿಸುತ್ತೆ, ಈ ಹಾಸ್ಪಿಟಲ್ ಎಲ್ಲಿದೆ ಅಂತಕ್ಕಂತ ಒಂದು ಮ್ಯಾಪ್ ಅನ್ನ ತೋರಿಸುತ್ತೆ. ಈ ಮ್ಯಾಪ್ ಅನ್ನ ಹಾಕೊಂಡ್ರೆ ಹಾಸ್ಪಿಟಲ್ಗೆ ಹೋಗ್ಬೋದು ನೀವು. ಹೀಗೆ ಪ್ರತಿಯೊಂದು ಫೆಸಿಲಿಟಿನೂ ಕೂಡ ಈ ವೆಬ್ಸೈಟ್ ಅಲ್ಲಿ ಕೇಂದ್ರ ಸರ್ಕಾರ ಒದಗಿಸ್ಕೊಟ್ಟಿದೆ, ನಾವು ಅದನ್ನ ಬಳಸ್ಕೋಬೇಕು ಅಷ್ಟೇ. ನೆಕ್ಸ್ಟ್ ನಾನು ಬೈ ಫೆಸಿಲಿಟಿ ನೇಮ್ ಇಂದ ಹುಡುಕ್ತೀನಿ. ಇದರಲ್ಲಿ ಫೆಸಿಲಿಟಿ ನೇಮ್ ಇಂದ ಹುಡುಕುವಾಗ ತುಂಬಾ ಹಾಸ್ಪಿಟಲ್ಸ್ ನಮಗೆ ಸಿಗುತ್ತೆ. ನೀವು ಇಲ್ಲಿ ಫೆಸಿಲಿಟಿನ ಸರ್ಚ್ ಮಾಡಬೇಕು, ಯಾವುದ್ರ ಬಗ್ಗೆ ಬೇಕು ಅಂತಕ್ಕಂಥದ್ದು. ನಾನೀಗ ಕಾರ್ಡಿಯಾಲಜಿ ಅಂತಕ್ಕಂಥ ಒಂದು ಫೆಸಿಲಿಟಿ ನೇಮ್ ಅನ್ನ ಕೊಟ್ಟು ಹುಡುಕ್ತೆ. ಅದರಲ್ಲಿ 10 ಗೌರ್ಮೆಂಟ್ ಹಾಸ್ಪಿಟಲ್ಗಳು, 2 ಪ್ರೈವೇಟ್ ಹಾಸ್ಪಿಟಲ್ಗಳು ಕಂಡು ಬಂದು. ಇನ್ನು ಅಡ್ವಾನ್ಸ್ ಸರ್ಚ್ಗೆ ಹೋದ್ರೆ ಇಲ್ಲಿ ಮೊದಲು ಸ್ಟೇಟ್ ಅನ್ನ ನೀವು ಹಾಕ್ಬೋದು, ಆನಂತರದಲ್ಲಿ ಡಿಸ್ಟ್ರಿಕ್ಟ್ ಅನ್ನ ಸೆಲೆಕ್ಟ್ ಮಾಡಬಹುದು, ಆನಂತರದಲ್ಲಿ ಸ್ಕೀಮ್ ಅನ್ನ ಸೆಲೆಕ್ಟ್ ಮಾಡಬಹುದು. ಏನು PMJAY ಅಥವಾ MORTH, ಈ ಎರಡು ಫೆಸಿಲಿಟಿನಲ್ಲಿ ಯಾವ ಫೆಸಿಲಿಟಿ ನೀವು ತಗೊಳ್ತಾ ಇದ್ದೀರಿ ಅಂತಕ್ಕಂಥದ್ದು. ನಾನು PMJAY ನ ಕ್ಲಿಕ್ ಮಾಡ್ತೀನಿ. ಇನ್ನು ಯಾವ ಫೆಸಿಲಿಟಿ ಅಂತಕ್ಕಂಥದ್ದನ್ನು ಇಲ್ಲ ಕೊಟ್ಬಿಡ್ತಾರೆ. ಇಲ್ಲೂ ಕೂಡ ನಾನು ಕಾರ್ಡಿಯಾಲಜಿನ ಸೆಲೆಕ್ಟ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ಪಿನ್ ಕೋಡ್ ಹಾಕಿ, ಕಾರ್ಡಿಯಾಲಜಿ ಆಯ್ತು ಒಂದಷ್ಟು ಬಂದು, ಜಸ್ಟ್ ಆ ಏರಿಯಾದಲ್ಲೇ ನೀವು ಕಂಡುಹಿಡಿಬೇಕು ಅಂದ್ರೆ ಪಿನ್ ಕೋಡ್ ಅನ್ನ ಹಾಕ್ಬೋದು. ಮತ್ತೆ ಯಾವ ಫೆಸಿಲಿಟಿ ಬೇಕು ಆ ಕಾರ್ಡಿಯಾಲಜಿಯಲ್ಲಿ ಯಾವ್ದು ಬೇಕು ಅಂತ ಏನಾದ್ರು ನೀವು ಹುಡ್ಕೋದಿದ್ರೆ ಆ ಫೆಸಿಲಿಟಿ ನೇಮನ್ನ ಹಾಕ್ಬೇಕು. ಇವೆಲ್ಲ ಡೀಟೇಲ್ಸ್ ಅನ್ನ ಹಾಕಿ ಹುಡುಕಿ ಹಾಸ್ಪಿಟಲ್ಲು ಇದಕ್ಕೆ ಅವೈಲಬಿಲಿಟಿ ಇದೆಯಾ, ಆಯುಷ್ಮಾನ್ ಭಾರತ್ ಕಾರ್ಡ್ಗೆ ಇದು ಟ್ಯಾಗ್ ಆಗಿದೆಯಾ, PMJAY facility ಅಲ್ಲಿ ಸಿಗ್ತಾ ಇದೆ ಅಂತಕ್ಕಂಥದ್ದನ್ನು ನೀವು ಸರ್ಚ್ ಮಾಡಿಕೊಂಡು ಕೆಳಗಡೆ ಯಾವ ಹಾಸ್ಪಿಟಲ್ ಏನು ಅಂತಕ್ಕಂಥದ್ದನ್ನ ಇಲ್ಲಿ ನೋಡ್ಬೋದು. ನೋಡಿ, ಕೆಲವು ಕಡೆ ಫೋನ್ ನಂಬರ್ ಕೊಡ್ತಾರೆ. ನೋಡಿ, ಇಲ್ಲಿ ಫೋನ್ ನಂಬರ್ ಇದೆ ನೋಡಿ, ಫೋನ್ ನಂಬರ್ ಕೊಡ್ತಾರೆ, ಫೆಸಿಲಿಟೀಸ್ ನೇಮ್ ಕೊಡ್ತಾರೆ, ಮತ್ತೆ ಎಸ್ಟಾಬ್ಲಿಷ್ ಆದ ಡೇಟು ಕೂಡ ಕೊಡ್ತಾರೆ, ಯಾವಾಗ ಇದು ಈ ಚಾನಲ್ ಒಳಗಡೆ ಸೇರ್ಕೋದು ಅದನ್ನು ಕೊಡ್ತಾರೆ, ಮತ್ತೆ ಮ್ಯಾಪ್ ಅಂತೂ ಪ್ರತಿಯೊಂದಕ್ಕೂ ಕೂಡ ಕೊಟ್ಟಿದ್ದಾರೆ. ಇಷ್ಟು ದೊಡ್ಡ ಮಟ್ಟದ ಫೆಸಿಲಿಟಿಯನ್ನ ಒದಗಿಸ್ಕೊಟ್ಟಿದೆ. ನಾವು ಹುಡ್ಕೊಂಡು ಅಲ್ಲಿ ಹೋಗಿ ಈ ಫೆಸಿಲಿಟಿಯನ್ನ ತಗೋಬೇಕು ಅಷ್ಟೆ. ನಿಮ್ಗೆ ಅವ್ರೇನಾದ್ರೂ ಇಲ್ಲ ನಾವು ಫೆಸಿಲಿಟಿ ಕೊಡಲ್ಲ ಅಂದ್ರೆ ID ಇರುತ್ತೆ ನೋಡಿ. ಈ ID ನಮ್ಗೆ ವೆಬ್ಸೈಟ್ ಅಲ್ಲಿ ಸಿಗ್ತಾ ಇರೋದು, ಇದು ಗೌರ್ಮೆಂಟ್ ವೆಬ್ಸೈಟ್ ಅಲ್ಲಿ PMJAY website ಅಲ್ಲಿ ಸಿಗ್ತಾ ಇರೋದು. ನೀವು ಚಾನಲ್ ಅಲ್ಲಿ ಇದ್ದೀರಿ, ನೀವು ಇದಕ್ಕೆ ಎನ್ರೋಲ್ ಆಗಿದ್ದೀರಾ, ಫೆಸಿಲಿಟಿ ಕೊಡ್ತೀನಿ ಅಂತೇಳಿ ಆ ದಿವಸ ಫೆಸಿಲಿಟಿ ಕೊಡಿ, ಇಲ್ಲ ಅಂತ ಹೇಳಿದ್ರೆ ಬರ್ಕೊಡಿ ಅಂತ ಕೇಳ್ಬೋದು. ಆ ದಿಸೆಯಿಂದಾಗಿ ನೀವು ಈ ಒಂದು ರೀತಿನಲ್ಲಿ ಹಾಸ್ಪಿಟಲ್ನ ಹುಡಿಕೊಂಡು ನಿಮ್ಮ ಏರಿಯಾದಲ್ಲಿ ಫೆಸಿಲಿಟಿ ಸಿಗುತ್ತಾ ಸಿಗಲ್ವಾ ಅಂತಕ್ಕಂಥದ್ದನ್ನ ಕನ್ಫರ್ಮ್ ಮಾಡಿಕೊಂಡು ಈ ಒಂದು ಸೌಲಭ್ಯವನ್ನ ಅಪ್ ಟು 5 ಲಕ್ಷದವರೆಗೆ ನೀವು ತಗೋಬಹುದು. ನಾನು ಆಲ್ರೆಡಿ ಮೊದಲೇ ಮಾಡಿರ್ತಕ್ಕಂಥ ವಿಡಿಯೋದಲ್ಲಿ ಯಾವ ಫೆಸಿಲಿಟಿ ಸಿಗುತ್ತೆ, ಅದರ ಡೀಟೇಲ್ಸ್ ಏನು, ಹೇಗೆ ಪಡ್ಕೋಬಹುದು ಅಂತಕ್ಕಂಥದ್ದನ್ನ ಹೇಳಿದ್ದೀನಿ. ಆ ವಿಡಿಯೋನ ಎಂಡ್ ಸ್ಕ್ರೀನ್ ಅಲ್ಲಿ ಹಾಕಿರ್ತೀನಿ ಮತ್ತು I card ಅಲ್ಲಿ ಹಾಕಿರ್ತೀನಿ, ಮತ್ತೊಮ್ಮೆ ಹೋಗಿ ನೋಡಿ. ಈ ವಿಡಿಯೋನ ಓನ್ಲಿ ಈ ಹಾಸ್ಪಿಟಲ್ನ ಹೇಗೆ ಸರ್ಚ್ ಮಾಡಬಹುದು ಮತ್ತೆ ಎಷ್ಟು ಹಾಸ್ಪಿಟಲ್ಗಳು ಇದರ ಅಂಡರ್ ಅಲ್ಲಿ ಇವೆ ಅಂತಕ್ಕಂಥದ್ದನ್ನು ಮಾತ್ರ ಹೇಳ್ಕೊಟ್ಟಿದ್ದೀನಿ.
ಪ್ರೀತಿ ವೀಕ್ಷಕರೇ, ಇದಿಷ್ಟು ಇವತ್ತಿನ ಮಾಹಿತಿಯಾಗಿತ್ತು. ಪ್ರತಿಯೊಬ್ಬರಿಗೂ ಇಷ್ಟ ಆಗುತ್ತೆ ಅಂತ ಅನ್ಕೋತೀನಿ. ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡೋದನ್ನ ಮರಿಬೇಡಿ. ಜೊತೆಗೆ ನಿಮಗೆ ಯಾವ ವಿಚಾರ ಇನ್ನು ಬೇಕು ಅಂತ ಅನ್ಸುತ್ತೋ ದಯವಿಟ್ಟು ಕಾಮೆಂಟ್ ಮಾಡಿ, ಅದಕ್ಕಾಗಿ ನಾನು ವಿಡಿಯೋನ ಮಾಡ್ಕೊಡ್ತೇನೆ. ಮತ್ತೊಮ್ಮೆ ರಿಕ್ವೆಸ್ಟ್, ಪ್ರತಿಯೊಬ್ಬರಿಗೂ ಈ ವಿಡಿಯೋನ ಶೇರ್ ಮಾಡಿ. ಮತ್ತೊಂದು ಇನ್ಫಾರ್ಮೇಟಿವ್ ವಿಡಿಯೋ ಜೊತೆ ನಿಮ್ಮೊಟ್ಟಿಗೆ ಬರ್ತೀನಿ. ಅಲ್ಲಿವರೆಗೆ thank you and all, love you all. Video ನೋಡಿದ ಪ್ರತಿಯೊಬ್ಬರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ಆರೋಗ್ಯ ಪ್ರತಿಯೊಬ್ಬರ ಹಕ್ಕು.